ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ಇವತ್ತಿನ Ninagaagi ಸ ಧಾರಾವಾಹಿ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಅಲ್ಲಿಗೆ ಒಬ್ಬರು ತಾತ ಬರ್ತಾರೆ. ಅವರ ತಾತ ಬಂದು ಜೀವನನ್ನು ಮಾತನಾಡಿಸುತ್ತಾರೆ. ಜೀವ, ಹೇಗಿದ್ಯಪ್ಪ, ಈಗ ಆರಾಮಾಗಿದೆಯಾ? ನೀನು ನೋಡಿದ್ರೆ ಗೊತ್ತಾಗ್ತದೆ, ನನಗೆಲ್ಲ ವಿಷಯ ಗೊತ್ತಾಯಿತು, ಏನಾಗಿದೆ ಏನೋ ಎತ್ತ ಅಂತ. ಆದರೆ ನಿನ್ನ ಬಗ್ಗೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ನೀನು ತಲೆ ಕೆಡಿಸ್ಕೋಬೇಡ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದು ನಿಂಗೆ ಗೊತ್ತಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ. ನೀನೇನೋ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಎಲ್ಲ ಸಮಯಕ್ಕೂ ಒಂದು ಸಂದರ್ಭ ಅನ್ನೋದು ಬಂದೇ ಬರುತ್ತೆ, ಎಲ್ಲದಕ್ಕೂ ಒಂದು ತೆರೆ ಎಳೆಯಬೇಕು. ಸೊ ನಿನ್ನ ಅಜ್ಞಾತವಾಸ ಮುಗಿಯುವಂಥ ಸಮಯ ಬಂದಿದೆ. ಸೊ ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಎಲ್ಲಿ ನನ್ನ ನಮ್ಮ Krishna ಎಲ್ಲಿ ಕಾಣ್ತಾ ಇಲ್ಲ ಅಂತ ಕೇಳ್ತಾನೆ. ಅದಕ್ಕೆ Krishna, ತಾತ ನಾನು ಬಂದೆ ಅಂತ ಹೇಳಿ ತಾತ ಅಂತ ಬರ್ತಾಳೆ. Krishna, ಪುಟಿ ಹೇಗಿದೆಯಾ ನೀನು, ಆರಾಮಾಗಿದೆಯಾ, ಏನು ಮಾಡ್ತಾಯಿದ್ದೆ? ನಾನು ಬಾಲಮಾಮನ ಜೊತೆ ಆಟ ಆಡ್ತಾಯಿದ್ದೆ ತಾತ. ನಾನ್ಯಾರು ಹೇಳು? ಮೀಸೆ ತಾತ. ಹಾಂ, ನಿನ್ನ ಮೀಸೆ ತಾತ. ನಾ ಊಟ ಮಾಡೋಕ್ಕೆ ದಿನ ಬರ್ತಾ ಇದ್ನಲ್ಲ, ಆವಾಗ ನಂಗೆ ಗೊತ್ತು ತಾತ ನೀವು ಅಂತಂದರೆ. ಸರಿ, ನಿಂಗೊಂದು ಸರ್ಪ್ರೈಸ್ ತಂದಿದ್ದೀನಿ ತಗೋ ಅಂತ ಹೇಳಿ ಕೃಷ್ಣಂಗೆ ತಾತ ಚಾಕ್ಲೇಟ್ ಕೊಡ್ತಾರೆ. ಆ ಚಾಕ್ಲೇಟ್ ನೋಡಿ ಕೃಷ್ಣಂಗೆ ತುಂಬ ಖುಷಿ ಆಗುತ್ತೆ. ಸರಿ, ಆಟ ಆಡ್ಕೊ ಹೋಗು ಅಂತ ಹೇಳಿ ಕಳಿಸ್ತಾರೆ. ಇಲ್ಲಿ ಜೀವ ಅದನ್ನು ನೋಡಿ ಖುಷಿ ಪಡ್ತಾನೆ. ತಾತ ಸರಿ ಆಯಿತು ಮಗಳೇ, ನೀನೋಗಿ ಆಟ ಆಡ್ಕೊ ಅಂತ ಹೇಳಿ Krishna ಬಾಲಮಾಮನ ಹತ್ರ ಹೋಗಿ, ಬಾಲಮಾಮ ನನಗೆ ಚಾಕ್ಲೇಟ್ ಕೊಟ್ಟರು ತಾತ ಅಂತ ಹೇಳ್ತಾರೆ. ಇಲ್ಲಿ ತಾತ ಹೇಳ್ತಾರೆ ಜೀವಂಗೆ, ನೀನೇನು ತಲೆ ಕೆಡಿಸ್ಕೋಬೇಡ, ಈಗ ನೀನು ಮಾಡಬೇಕಾಗಿರೋ ತುಂಬ ಕೆಲಸ ಇದೆ, ಸೊ ನೀನು ಎಲ್ಲ ಒಳ್ಳೆಯದಾಗತ್ತೆ, ಆರಾಮಾಗಿರು, ಹುಷಾರಾಗಿರು ಅಂತ ಹೇಳ್ತಾರೆ. ಇಲ್ಲಿ Rachana ಹುಡ್ಕೊಂಡು Krishna ಮತ್ತು ಜೀವ ಇದ್ದಿದ್ದ ಮನೆಗೆ ಬರ್ತಾಳೆ. ಬಾಗಿಲು ತಟ್ಟಿ ನೋಡಿದಾಗ ಬೇರೆ ಯಾರೋ ಬಾಗಿಲು ತೆಗಿತಾರೆ. ಆ ಬಾಗಿಲು ತೆಗೆದವರು, ಬನ್ನಿ ಮೇಡಮ್, ನೀವಾ ಬಂದಿದ್ದು, ನೀವು ಬಂದಿದ್ದು ತುಂಬ ಖುಷಿ ಆಯಿತು, ಬನ್ನಿ ಒಳಗೆ ಅಂತ ಕರೆದು ಒಳಗೆ ಒಳಗೆ ಕರೀತಾರೆ. Rachana ಮತ್ತು ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಒಳಗೆ ಹೋಗ್ತಾರೆ. ಮೇಡಮ್, ನೀವಂದರೆ ನಮಗೆ ತುಂಬ ಇಷ್ಟ, ನಿಮ್ಮ ದೊಡ್ಡ ಫ್ಯಾನು ಮೇಡಮ್, ನಾವು ನಿಮ್ಮ ಫಿಲಮ್ ಎಲ್ಲ ನೋಡಿದ್ದೀವಿ, ನಮಗೊಂದು ಸೆಲ್ಫಿ ಕೊಡಿ ಮೇಡಮ್ ಅಂತ ಹೇಳಿ ಸೆಲ್ಫಿ ತಗೋತಾರೆ. ತಗೊಂಡ್ಮೇಲೆ ರಚನೆಗೆ ಮಾತಾಡೋಕ್ಕೆ ಬಿಡ್ತಾರಲ್ಲ. ಆಗ ಚಿಕ್ಕಪ್ಪ ಹೇಳ್ತಾರೆ, ಏನು ರೀ ನೀವು ನಾ ಬಂದಿರೋ ಕಾರಣ ತಿಳ್ಕೊಂಡಿಲ್ಲ ಏನಿಲ್ಲ, ಸುಮ್ಮನೆ ಮಾತಾಡ್ತಾನೆ ಇದ್ದೀರಲ್ಲ, ಸ್ವಲ್ಪ ನಾ ಬಂದಿರೋ ಮಾತನ್ನ ಕೇಳಿ ಅಂತ ಹೇಳ್ತಾನೆ. ಆಗ Rachana, ಇಲ್ಲೊಬ್ಬರು ಜೀವ ಅಂತ ಇದ್ರಲ್ಲ, ಅವ್ರು ಎಲ್ಲೋದ್ರು ಅಂತ ಕೇಳ್ತಾಳೆ. ಅದಕ್ಕೆ ಮನೆಗೋಸ್ಕರ ಬಂದಿರೋರು, ನಮ್ಗೆ ಗೊತ್ತಿಲ್ಲ ಮೇಡಮ್, ಅವ್ರು ಬೆಳಗ್ಗೆನೇ ಇಲ್ಲಿಂದ ಹೋದರು, ಮೂರು ತಿಂಗಳು ಬಾಡಿಗೆ ಕಟ್ಟಿಲ್ಲ ಅಂತ ನಾವು ಈ ಮನೆಗೆ ಬಾಡಿಗೆಗೆ ಬಂದಿದ್ದೀವಿ, ಅದು ಬಿಟ್ಟರೆ ನಮಗೇನೂ ಗೊತ್ತಿಲ್ಲ ಅಂತ ರಚನಾಗೆ ಹೇಳ್ತಾರೆ. ಈಗ ಇಲ್ಲಿ ಜೀವ ಅವ್ರ ತಾತ ಹೋದ್ಮೇಲೆ ಜೀವ ನೋಡ್ತಾನೆ ಅಂತಿರ್ತಾನೆ. ಅಲ್ಲಿಗೆ ಬಾಲ ಬರ್ತಾನೆ. ಬಾಲ ಬಂದು ಜೀವ ಅವ್ರು ಎಷ್ಟು ಒಳ್ಳೆಯವರಲ್ಲ ಜೀವ, ಅವರು ಬಂದು ಊಟ ಮಾಡ್ಕೊಂಡು ಹೋಗೋದಲ್ದಲೆ ಬಂದು ನಾವು ಹೆಂಗಿದ್ದೀವಿ ಏನು ಎತ್ತ ಅಂತ ತಿಳ್ಕೊಂಡು ಹೋಗ್ತಾರೆ. ಇದಕ್ಕೆ ಹೇಳೋದು ಒಳ್ಳೆಯವ್ರತನ ಇನ್ನೂ ಇದೆ ಅಂತ ಹೇಳೋಂತ ಜೀವ ಹೇಳ್ತಾನೆ. Rachana ಮನೆಯನ್ನೇ ನೋಡ್ತಾ ಬಾಗ್ಲಲ್ಲಿ ನಿಂತಿರ್ತಾಳೆ. ಮನೆಯಿಂದ ಹೊರಗೆ ಬಂದು ನೋಡ್ತಾ ನಿಂತಿರ್ಬೇಕಾದ್ರೆ ಯೋಚನೆ ಮಾಡ್ತಾಳೆ, ಅಮ್ಮ ಅಮ್ಮ ಅಂತ ಹೇಳಿ Krishna ಫಸ್ಟ್ ಟೈಮ್ ನನ್ನ ಕರ್ಕೊಂಬಂದಿದ್ದು ಇದೇ ಮನೆಗೆ, ಅದೇ ನೋಡಿದ್ರೆ ಇಲ್ಲಿ ಅವರೇ ಇಲ್ಲ. ಆಗ ಚಿಕ್ಕಪ್ಪ ಹೇಳ್ತಾನೆ, ಇಲ್ಲಿ ನಿಂತ್ಕೊಂಡು ಸಮಯ ಕಳೆದಲ್ಲಿ ಏನೂ ವ್ಯರ್ಥ ಇಲ್ಲ, ಬನ್ನಿ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಮನೆಗೆ ಹೊರಡ್ತಾನೆ. ಇಲ್ಲಿ ಜೀವ ಕೃಷ್ಣನನ್ನು ಮಲಗಿಸ್ಕೊಂಡು ಆಕಾಶ ನೋಡ್ತಾ ಇರ್ತಾನೆ. ಇಲ್ಲಿ Krishna ಕೇಳ್ತಾಳೆ, ಬೇಬಿ ನಾನೇನಾದರೂ ತಪ್ಪು ಮಾಡಿದ್ನಾ, ನನ್ನಿಂದನೇ ನಿನ್ಗೆ ಇಷ್ಟೊಂದು ಕಷ್ಟ ಅಲ್ಲ ಅಂತ. ಅದಕ್ಕೆ ಬೇ ಜೀವ ಹೇಳ್ತಾನೆ, ಬೇಬಿ ನಿನ್ನಿಂದ ನಂಗೆ ಏನು ಕಷ್ಟ ಇಲ್ಲ, ನೀನು ತೊಗೊಂಡಿರೋ ಡಿಸಿಷನ್ ಕರೆಕ್ಟಾಗೇ ಇದೆ, ನಿನಗೆ ಖುಷಿ ಆದರೆ ನನಗೂ ಖುಷಿ ಅಂತ ಹೇಳ್ತಾಳೆ. ಆದರೆ ಇಲ್ಲಿ Krishna ರಚನೆನೇ ನೆನೆಸ್ಕೊಂಡು ಮೊದಲನೇ ಸಲ ನೋಡಿದ ದಿನಾನ ನೆನೆಸ್ಕೊಂಡು ಪಾಪ ಅವಳು ಬೇಜಾರು ಮಾಡ್ಕೋತಾ ಇರ್ತಾಳೆ. Krishna ಹೇಳ್ತಾಳೆ, ಬೇಬಿ ನಾನೇನೋ ತಪ್ಪು ಮಾಡಿದರೆ ಸಾರಿ ಅಂತ. ಅಲ್ಲಿಗೆ Bala, ನಾ ಊಟ ರೆಡಿ ಇದೆ, ನೂಡಲ್ಸ್ ರೆಡಿ ಇದೆ, ನಾನು ತೊಗೊಂಬಂದಿದ್ದೀನಿ, ಎಲ್ಲರೂ ತಿನ್ನೋಣ ಎದ್ದೊಳಿ ಅಂತ ಹೇಳ್ತಾನೆ. ಆವತ್ತು ಊಟನ ಕೊಟ್ಟು ತಿನ್ಸಕ್ಕೆ ಹೋಗ್ತಾನೆ. ಜೀವಂಗೆ ತಿನ್ಸಕ್ಕೆ ಹೋದಾಗ Bala ಜೀವ ಕೇಳ್ತಾನೆ ಯಾಕೋ ಅಂತ ಅಂದಾಗ Bala, ನೀವು ಈ ಬೇಬಿಗೆ ತಿನ್ಸೋಕ್ಕೆ ನೀನಿದೆಯಾ, ನೀನು ನನ್ನ ಬೇಬಿಯಾಗಿ ನಾನು ನಿನಗೆ ತಿನ್ನಿಸ್ತೀನಿ ಅಂತ Bala ಹೇಳ್ತಾನೆ. ಆವಾಗ ಬಾಲಂಗೆ ಒಂದು ಹಾಡು ನೆನಪಾಗತ್ತೆ. ಹಾಡು ಹಾಡ್ತಾ ಅವನು, ರಕ್ತ ಸಂಬಂಧ ಅಲ್ಲದೆ ಹೋದ್ರೂ ನಾವೆಲ್ಲ ಒಂದೇ ಮನೆಯಾಗಿದ್ದೀವಿ, ಇದು ನಮ್ಮ ಮಧ್ಯೆ ಇರೋವಂಥ ಅನುಬಂಧ ಬಾಂಧವ್ಯ ಅಂತ ಹೇಳ್ತಾನೆ. ಇದನ್ನು ಕೇಳಿ ಮೂರು ಜನನೂ ಖುಷಿ ಪಡ್ತಾರೆ. ಇಲ್ಲಿ Rachana ಚಿಕ್ಕಮ್ಮ ನೀನು ನೋಡ್ತಾ ನಿಂತಿರ್ತಾಳೆ. ಕ್ರಿ ಅದೇ Rachana ಮಾತಾಡ್ತಾನೆ ಇರ್ತಾಳೆ. ಮಾತಾಡೋದನ್ನು ಕೇಳಿ ಸಾಕಾಗದೆ ಅದಕ್ಕೆ Rachana ಹೇಳ್ತಾಳೆ, Krishna ಹೇಗೆ ನನ್ನ ಬಿಟ್ಟಿದ್ದಾಳೆ, ಅವಳಿಗೆ ನಾನು ಒಂದು ನೆನಪೇ ಆಗಿಲ್ವಾ, ಅವಳೇನೋ ನೆನಪು ನೆನಪು ಮಾಡ್ಕೊಂಡೇ ಇಲ್ವಾ ಅಂತ. ನೆಲ ತಿ ನೋಡ್ತಾ ಇದ್ದೆ ನನ್ನ ತಲೆಗೆ ಚಿಟ್ಟಿಡಿತಾ ಇದೆ, ಅವ್ರು ಏನಕ್ಕೆ ನನ್ನ ಬಿಟ್ಟೋದ್ರು ಅನ್ನೋ ಕಾರಣ ನಾನು ತಿಳ್ಕೊಳ್ಳೇಬೇಕು, ಅಲ್ಲಿವರೆಗೂ ನಂಗೆ ಸಮಾಧಾನ ಇರಲ್ಲ ಚಿಕ್ಕಮ್ಮ ಅಂತ ಹೇಳ್ತಾಳೆ. ಇಲ್ಲಿ ಜೀವ ಮರಕ್ಕೆ ಹೊರ್ಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೃಷ್ಣನೇ ನೋಡ್ತಾ ಇರ್ತಾನೆ. ಆದರೆ Krishna ಮಲ್ಕೊಂಡಿದ್ದಾಳೆ ಅಂತ ಜೀವ ಅಂದ್ಕೊಂಡ್ರೆ Krishna ಮಲಗಿರಲ್ಲ, ಅವಳಿಗೆ ರಚನಂದೇ ಚಿಂತೆ ಆಗಿರತ್ತೆ. Rachana ಇಲ್ಲಿ ಫ್ರೆಶ್ ಅಪ್ ಆಗಿ ಬಂದಮೇಲೆ ರಚನಂಗೆ ಕೃಷ್ಣಂದೇ ಚಿಂತೆ ಆಗುತ್ತೆ. Krishna ಬಂದು ಮನೆಗೆ ಬಂದಿದ್ದು, ಅವಳು ಆಟ ಆಡಿದ್ದು, ಅವಳು ಕೂತ್ ಅವಳು ಮಲಗಿಸಿದ್ದು, ಅವಳು ಊಟ ಮಾಡಿದ್ದನ್ನೇ ರಚನೆಗೆ ನೆನಪಾಗ್ತಾ ಇರತ್ತೆ. Rachana ಬೆಡ್ ಮೇಲೆ ಮಲ್ಕೊಂಡ್ಮೇಲೆ ಪಕ್ಕದಲ್ಲಿ Krishna ಇಲ್ವಲ್ಲ ಅಂತ ಬೆಡ್ನ ಸವರಿ, ಅಯ್ಯೋ Krishna ಏನು ಮಾಡ್ತಾ ಇರ್ತಾಳೋ ಏನು ಕತೆನೋ ಅಂತ Rachana ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಬೆಡ್ ಮೇಲೆ Krishna ಇರೋದಿಲ್ಲ. ಆಗ ಅದನ್ನು ನೆನೆಸ್ಕೊಂಡು ಕೃಷ್ಣನ ಜೊತೆ ಆಟ ಆಡಿದ್ದು, ಕೃಷ್ಣನಿಗೆ ಪ್ರಾಮಿಸ್ ಮಾಡಿದ್ದು, Krishna ಕ ಕಳೆದೋದಾಗ ಪೊಲೀಸರಿಂದ ಬಿಡ್ಸ್ಕೊಂಬಂದಾಗ Krishna ಓಡಿ ರಚನನ ಹತ್ರ ಬಂದು ತಪ್ಕೊಂಡಿದ್ದು, ಇದನ್ನೆಲ್ಲ Krishna ಕೂಡ ನೆನ್ಪು ಮಾಡ್ಕೊಳ್ತಾ ಮಲಗಿರ್ತಾಳೆ. ಅಮ್ಮ ನನ್ನ ನೆನ್ಪು ಮಾಡ್ಕೋತಾ ಇದ್ದಾರಾ ಏನು ಎತ್ತ ಅಂತ ಅವಳು ತಿಳ್ ಹಂಗೆ ಯೋಚನೆ ಮಾಡ್ತಾ ಮಲಗಿರ್ತಾಳೆ. ಇಲ್ಲಿ Krishna ಅಮ್ಮಂಗೆ ನಾನು ಊಟ ಮಾಡಿಸಿದ್ದು, ಅಮ್ಮ ನಂಗೆ ಊಟ ಮಾಡಿಸಿದಾಗ ನಾನು ಬೇಬಿಗೆ ಸತಾಯಿಸಿದ್ದು, ಬೇಬಿ ನನ್ನ ಆಟ ಆಡ್ಸ್ಕೊಂಬಂದಿದ್ದು, ಇದೆಲ್ಲ ನೋಡಿ ಕೃಷ್ಣಂಗೆ ನೆನ್ಪು ಮಾಡಿಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಅಮ್ಮ ಇಷ್ಟು ಬೇಗ ಜಡೆ ಹಾಕಿದಾಗಲೂ ನೆ ಮಾಡಿದಾಗ ರಚನಾನ ನೆನೆಸ್ಕೋತಾ ಇರ್ತಾಳೆ. Rachana ಚೇ Krishna ನನ್ನ ಜೊತೆ ಇರಬೇಕಿತ್ತು ಅಂತ Rachana ಕೂಡ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇಲ್ಲಿ ಜೀವ ಆ ಕೃಷ್ಣನ ಸಮಾಧಾನ ಮಾಡ್ತಾ ಮಲಗಿಸ್ತಾನೆ. ಬೆಳಗ್ಗೆ ಆಗ್ತಿದ್ದಂಗೆ Vajreshwari ಬಂದು Rachana ಚಿಕ್ಕಪ್ಪನ ಕೇಳ್ತಾನೆ, ಅವನೇನೋ ಸಿಕ್ಕದ್ನ ಏನೋ ಎತ್ತ ಅಂತ. ಇಲ್ಲ ಸಿಕ್ಕಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಒಳ್ಳೇದಾಯ್ತು ಬಿಡು, ಅವ್ನು ಸಿಗದೆ ಇರೋದು, ನಮಗೆ ಅಷ್ಟು ಸಮಸ್ಯೆ ಇಲ್ಲ ಅಂತ ಹೇಳಿ ಖುಷಿ ಪಡ್ತಾಳೆ. ಅದೇ ಖುಷಿ ಪಟ್ಟಾಗ Rachana ಇನ್ನೂ ಅವಳ ಗುಂಗಲ್ಲೇ ಇದ್ದಾಳೆ. Rachana ಎದ್ಮೇಲೆ ಎಲ್ಲರೂ ಕೂತ್ಕೊಂಡು ಮಾತಾಡಿದ್ರಾಯ್ತು, ನೀನು ಹಿಂಗಿದ್ರೆ ಸರಿ ಹೋಗಲ್ಲ, ಸರಿ ಹೋಗಬೇಕು ಅಂತ ಹೇಳಿದ್ರಾಯ್ತು ಅಂತ ಅನ್ಕೋತಾಳೆ. ಅದು ಅಷ್ಟರಲ್ಲಿ ಅವ್ರ ಚಿಕ್ಕಮ್ಮ ಹೇಳ್ತಾಳೆ, Rachana ಇಲ್ಲ ಅಕ್ಕ, ಅವಳು ಬೆಳಗ್ಗೆನೇ ಎದ್ದು ಹುಡ್ಕೋಕೆ ಹೋದ್ಲು ಅಂತ ಹೇಳ್ತಾಳೆ. ನೀನು ಯಾಕೆ ಬಿಟ್ಟೆ ಅವಳನ್ನ? ಅವಳು ಹೋಗ್ಬೇಕು, ಅವಳು ಹೋಗ್ಬೇಕಾದ್ರೆ ನೀನು ಅವಳನ್ನ ತಡಿಬೇಕಲ್ವ, ಈಗ ನೀನು ಹೇಳಿದ್ರೆ ಏನು ಮಾಡೋದು ಅಂತ ಕೇಳ್ತಾಳೆ. ಇಲ್ಲಕ್ಕ, ನಾನು ತಡೆಯೋಕ್ಕೆ ಹೋದೆ, ಆದರೆ ಅವಳು ನನ್ನ ಮಾತನ್ನ ಕೇಳಲಿಲ್ಲ, ನಾನು ಅವಳನ್ನ ಹುಡುಕೇ ಹುಡುಕ್ತೀನಿ ಅಂತ ಬೆಳಗ್ಗೆ ಬೆಳಗ್ಗೆನೇ ಟೈಗರ್ನ ಕರ್ಕೊಂಡು ಇಲ್ಲಿಂದ ಹೊರಟ್ಲು ಅಂತ ಹೇಳ ಹೇಳ್ತಾಳೆ. ಇಲ್ಲಿ Rachana ಟೈಗರ್ನ ಕರ್ಕೊಂಡು ರೋಡ್ ರೋಡಿನಲ್ಲಿ ಹುಡುಕ್ತಿರ್ತಾಳೆ. Rachana ಫೋನ್ಗೂ ಟ್ರೈ ಮಾಡ್ತಾ ಇರ್ತಾಳೆ, ಆದರೆ ಅವ್ರಿಗೆ ಫೋನ್ಗೆ ಸಿಗ್ತಾರಲ್ಲ. ಇಲ್ಲಿ ಅದನ್ನು ಟೈಗರ್ ನೋಡೋಷ್ಟು ನೋಡಿ, ಮೇಡಮ್ ನೀವು ತುಂಬ ಹುಡುಕ್ತಾ ಇದ್ದೀರಾ, ಆದರೆ ಅವ್ರು ಸಿಗಲ್ಲ, ಅವ್ರು ಎಲ್ಲಿ ಮರ್ಯಾದೆ ಹೋಯ್ತು ಅನ್ನೋ ಕಾರಣಕ್ಕೆ ಊರೇ ಬಿಟ್ಟು ಹೋದ್ರೂ ಗೊತ್ತಿಲ್ಲ, ಆದರೂ ನೀವು ನಮ್ಮ ಮಾತನ್ನ ಕೇಳ್ತಾಯಿಲ್ಲ, ಆದರೆ ನೀವು Vajreshwari ಮೇಡಮ್ ಹೇಳ್ದಲೇ ಬಂದು ನೀವು ಹಿಂಗೆ ಹುಡುಕ್ತಾ ಇರೋದು ಸರಿಯಲ್ಲ ಅಂತ ಹೇಳಿ ಕಾರ್ನ ಮುಂದೆ ಓಡಿಸ್ಕೊಂಡು ಮುಂದೆ ಹೋಗ್ತಾ ಇರ್ತಾನೆ. ಆ ಮತ್ತೆ ಟೈಗರ್ ಹೇಳ್ತಾನೆ, ಮೇಡಮ್ ನೀವು ಹಿಂಗೆ ಮಾಡ್ತಿರೋದು ಸರಿನಾ, ನೀವೇ ಹೇಳಿ, ಕೆಲ್ಸಕ್ಕೆ ಬಾರ್ದಿರೋದನ್ನ ಮಾಡ್ಕೊಂಡು ನನಗೆ ಸುಮ್ಮನೆ ಫ್ರಸ್ಟ್ರೇಟ್ ಮಾಡ್ತಾಯಿದ್ದೀರಾ ಅಂತ ಹೇಳ್ತಾನೆ. ರಚನೆಗೆ ತಡೆಯೋಷ್ಟು ತಡೆದು ಕೋಪ ಬಂದು ಟೈಗರ್ ಟೈಗರ್ಗೆ ಬೈಯೋಕ್ಕೆ ಶುರು ಮಾಡ್ತಾಳೆ. ನೀನೇನು ಆಯಿತು, ನಿನಗೆ ಅಷ್ಟೊಂದು ಇದಾದರೆ ನೀನು ಇಲ್ಲೇ ಕಾರ್ನ ಬಿಟ್ಟು ಆಟೋ ಮಾಡ್ಕೊಂಡು ಮನೆಗೆ ಹೋಗು, ನಾನು ಬರ್ತೀನಿ ಅಂತ ಹೇಳ್ತಾಳೆ. ಮೇಡಮ್ ಹಾಗಲ್ಲ ಅಂತ ಹೇಳ್ತಾನೆ. ಮತ್ತು ಇನ್ನೇನು ಟೈಗರ್, ನಾನು ನೋಡ್ತಾನೆ ಇದ್ದೀನಿ, ಬರ್ತಾ ಬರ್ತಾ ನಿನ್ನ ಮಾತು ವರ್ಷ ಎಲ್ಲ ಬದಲಾಗ್ತದೆ, ನೀನು ತುಂಬ ಬದಲಾಗೋಗಿದ್ಯಾ, ನೀನು ಮಾತಾಡೋದೇ ನಾನು ಇರಿಟೇಷನ್ ಆಗುತ್ತಾ, ನೀನು ಯಾಕೆ ಇರೋದಿಲ್ಲಿ, ನಾನು ಹೇಳೋದು ಕೆಲಸ ಮಾಡೋಕ್ಕೆ, ನಿನ್ಗೇನಕ್ಕೆ ಸಂಬಳ ಕೊಡ್ತಾ ಇರೋದು, ನೀನು ಕೆಲಸ ಮಾಡೋದಕ್ಕೆ ನಾನು ಸಂಬಳ ಕೊಡ್ತಾ ಇರೋದು ಅಂದಮೇಲೆ ಕಾರ್ ನಿಂದೆ ಅನ್ನೋ ಥರ ಆಡ್ತಿಲ್ಲ, ನೀನೇನು ಓನರಾ ಕಾರ್ಗೆ, ಬಾಯಿ ಮುಚ್ಕೊಂಡು ನಾನು ಹೇಳಿದ ಕೆಲಸ ಮಾಡು, ನಿನ್ನನ್ನು ಯಾವತ್ತೂ ನಾನು ಕೆಲಸದೊಂದು ಥರ ನೋಡಿಲ್ಲ ಅಂತ ಬೈತಾಳೆ. ಇಲ್ಲಿ ಅಲ್ಲಿ ಚಿಕ್ಕಮ್ಮ, ಅಕ್ಕ ಈಗೇನು ಮಾಡೋದು, Rachana ಹುಡ್ಕಕ್ಕೆ ಹೋಗಿದ್ದಾಳಲ್ಲ ಅಂತ, ನೀನು ಎಲ್ಲ ಮಾಡೋದನ್ನು ಮಾಡಿ ನಂಗೆ ಬೆಳಗ್ಗೆನೇ ಹೇಳ್ದಲ್ಲ ಇವಾಗ ಹೇಳ್ತಾ ಇದೆಯಲ್ಲ ಅಂತ Vajreshwari ಬೈತಾಳೆ. ಆಗ ಟೈಗರ್ ಮೇಡಮ್ ಎಲ್ಲೋಗೋದು ಹೇಳಿ ಅಂತ ಅಂದಾಗ ಕೇಳಿದಾಗ, ನೀನು ಮುಂದೆ ಕಾರ್ ಓಡಿಸ್ಕೊಂಡು ಹೋಗು, ನಾವು ರೋಡಲ್ಲಿ ಹುಡ್ಕೋಣ ಅಂತ ಹೇಳ್ತಾನೆ. ಮೇಡಮ್ Vajreshwari ಮೇಡಮ್ ಫೋನ್ ಮಾಡ್ತಾಯಿದ್ದಾರೆ ಅಂತ ಹೇಳಿದಾಗ, ಬಾಯಿ ಮುಚ್ಕೊಂಡು ಕಾರ್ ಓಡಿಸು, ಫೋನ್ ರಿಸೀವ್ ಮಾಡಿದ್ರೆ ಸರಿ ಇರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಟೈಗರ್ ಫೋನ್ ರಿಸೀವ್ ಮಾಡಲ್ಲ. ವಜ್ರೇಶ್ವರಿಗೆ ನನ್ನ ಫೋನೇ ರಿಸೀವ್ ಮಾಡ್ತಾಯಿಲ್ಲಲ್ಲ ಇವನು, ಎಷ್ಟಿರ್ಬಿಡ ಅವನಿಗೆ, ಇವಳೆಲ್ಲ ರಚನಂದೇ ಆಗಿರುತ್ತೆ ಆಟ ಅಂತ ಅಂತಾಳೆ. ಅದೇ ರೋಡಲ್ಲಿ ಹೋಗ್ಬೇಕಾದ್ರೆ Rachana ಬಾಲನ ರೋಡಲ್ಲಿ ನಿಂತ್ಕೊಂಡಿರೋದನ್ನ ನೋಡ್ತಾಳೆ. ಟೈಗರ್ ಟೈಗರ್ ನಿಲ್ಸು ನಿಲ್ಸು, ಕಾರ್ ಹಿಂದಕ್ಕೆ ತಗೋ, ಅಲ್ಲಿ ಬಾಲ ನಿಂತಿದ್ದಾರೆ, ಕಾರ್ನ ಹಿಂದಕ್ಕೆ ತಗೋ ಹಿಂದಕ್ಕೆ ತಗೋ ಅಂತ ಹೇಳಿ ಕಾರ್ನ ಹಿಂದಕ್ಕೆ ತಗೋತಾಳೆ. ಕಾರ್ನ ಹಿಂದಕ್ಕೆ ತೊಗೊಂಡು ಬಾಲನ ನೋಡ್ತಾಳೆ. ಬಾಲನ ನೋಡಿದ ತಕ್ಷಣ ಅವಳಿಗೆ ಇಲ್ಲೇ ಎಲ್ಲಿದ್ದು ಖುಷಿ ಆಗುತ್ತೆ. ತಿರುಗ್ಸು ಗಾಡಿನ ಅಂತ ತಿರುಗಿಸಿ ಬಾಲನ ಹತ್ರ ಬಂದು ನಿಂತ್ಕೋತಾಳೆ. ನಿಂತ್ಕೊಂಡು ಖುಷಿಯಿಂದ ನೋಡ್ತಾಳೆ. ಬಾಲಂಗೆ ಶಾಕ್ ಆಗುತ್ತೆ, Rachana ಹೆಂಗೆ ಇಲ್ಲಿ ಬಂದ್ಲು ಅಂತ. ಆ ಬಾಲಂಗ ಕೇಳ್ತಾಳೆ, ಯಾಕ್ರಿ ಹಿಂಗೆ ಮಾಡಿದ್ರಿ, ನನಗೆ ಹೇಳ್ತಾಳೆ ಯಾಕ್ರಿ ಮನೆ ಬಿಟ್ಟು ಬಂದ್ರಿ ಅಂತ ಕೇಳ್ತಾಳೆ. ಅದೇ Krishna ಎಲ್ಲಿ ಅಂತ ಕೇಳೋಕ್ಕೂ ಮುಂಚೆನೇ ಆಗಲೇ Krishna ಬಾಲಮಮ್ಮ ಅಂತ ಆಟ ಆಡಿಸ್ತಾ ಇರ್ತಾನೆ, ಅಲ್ಲಿಗೆ ಬರ್ತಾಳೆ. Krishna ರಚನನ ನೋಡಿ ಖುಷಿಯಾಗತ್ತೆ, ನಮ್ಮ ಬಂದರು ನನ್ನ ಹುಡ್ಕೊಂಡು ಅಂತ ಖುಷಿಯಾಗಿ ರಚನನ ನೋಡ್ತಾ ಇರ್ತಾಳೆ. Rachana Krishna ನೋಡಿದ ತಕ್ಷಣ ರಚನಂಗೂ ಎಲ್ಲಿಲ್ಲದ ಖುಷಿಯಾಗತ್ತೆ. ಆದರೆ Rachana ನೋಡ್ತಿದ್ದಂಗೆ ಕೃಷ್ಣಂಗೆ ಕಣ್ಣಲ್ಲಿ ನೀರೇ ಬರುತ್ತೆ, ಅಳಕ್ಕೆ ಶುರು ಮಾಡ್ತಾಳೆ. ಅಳಕ್ಕೆ ಶುರು ಮಾಡ್ದಂಗೆ ರಚನನ ನೋಡಿ Rachana ಬೇ Krishna ಅಂತ ಕರೆದಿದ ತಕ್ಷಣ ಮಗು ಥರ ಓಡಿ ಬಂದು ಅವಳನ್ನ ತಬ್ಕೊಂಡು ಅಳ್ತಾಳೆ. ಆದರೆ Rachana ಅವಳಿಗೆ ಒಂದಿನ ಮಿಸ್ ಮಾಡ್ಕೊಂಡಿದ್ರು ಅವಳಿಗೆ ಮುತ್ತು ಕೊಟ್ಟು ಮುದ್ದು ಮಾಡಿ ಯಾಕಂದ ನನಗೆ ನೀನು ಬೇಡವಾ, ಅಮ್ಮ ನಿನಗೆ ಬೇಡವಾಗ್ಬಿಟ್ಲ ಇಷ್ಟು ಬೇಗ, ಯಾಕೆ ನನ್ನ ಬಿಟ್ಟೋದೆ ನೀನು ಅಂತ Rachana ಕೇಳ್ತಾಳೆ. ಅದಕ್ಕೆ Krishna ಇಲ್ಲ ಅಮ್ಮ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ನನ್ನಿಂದ ನಿಂಗೆ ಬೇಜಾರಾದರೂ ಸಾರಿ ಅಮ್ಮ ಅಂತ ಹೇಳ್ತಾಳೆ. ನೀನು ಯಾವತ್ತೂ ನಂಗೆ ಬೇಜಾರು ಮಾಡಲ್ಲ, ನೀನು ಸಾರಿ ಕೇಳಬೇಡ Krishna ಅಂತ ಹೇಳಿ ತಬ್ಕೊಂಡು ಮುದ್ದು ಮಾಡ್ತಾಳೆ. ಹಾಗೆ Rachana ನೀನೇನು ತಲೆ ಕೆಡಿಸ್ಕೋಬೇಡ, ನೀನೇನು ತಪ್ಪು ಮಾಡಿಲ್ಲ, ನೀನು ಅಳಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಅದಕ್ಕೆ Krishna ನೀನು ಅಳಬೇಡ ಅಮ್ಮ, ನೀನು ಹತ್ರ ನಾನು ಅಳ್ತೀನಿ ಅಂತ ಹೇಳ್ತಾಳೆ. ಆಗ Rachana ನಾನು ಅಳಲ್ಲ ಅಂತ ಹೇಳ್ತಾಳೆ. Bala ಇದನ್ನು ನೋಡ್ತಾ ಖುಷಿ ಪಡ್ತಾನೆ. ಹಾಗೆ ಹಂಗೆ Bala ನೋಡ್ಬೇಕಾದ್ರೆ ಇದನ್ನು Krishna Krishna ಕೇಳ್ತಾಳೆ. Rachana ಕ್ರಿಯ ಜೀವ ಎಲ್ಲಿ ಅಂತ ಕೇಳಿದಾಗ ಉತ್ತರ ಕೊಡ್ತಾನೆ.